ಕೊಡಗು ಜಿಲ್ಲೆ ಕಂಡಂಥ ಒಬ್ಬ ಶ್ರೇಷ್ಠ ನಾಯಕ, ಸಂಘಟಕರನ್ನ ಇವತ್ತು ನಾವು ಕಳ್ಕೊಂಡಿದ್ದೀವಿ. ಮಿಟ್ಟು ಚೆಂಗಪ್ಪನವರ ಆ, ಒಂದು ಅಗಲಿಕೆ ಏನಿದೆ, ಅದು ಬಹುಶಃ ಕಾಂಗ್ರೆಸ್ ಪಕ್ಷಕ್ಕೆ, ಜಿಲ್ಲೆಗೆ ತುಂಬಲಾರದಂಥ ಒಂದು ನಷ್ಟ. ಪಕ್ಷದ ಸಂಘಟನೆಯಲ್ಲಿ ಸಕ್ರಿಯವಾಗಿ ಕೆಲಸ ಮಾಡಿ ಪಕ್ಷವನ್ನು ಹಲವು ದಶಕಗಳಿಂದ ಇಲ್ಲಿ ಕಟ್ಟಿರುವಂಥ ಆ, ಕೀರ್ತಿ ಅವರಿಗೆ ಸಲ್ತದೆ. ನಮಗೆ ಅವರು ಮಾರ್ಗದರ್ಶಕರು. ಆ, ಯಾವತ್ತೂ ಕೂಡ ನಾ ಮಡಿಕೇರಿಗೆ ಬಂದರೆ ಅವ್ರನ್ನ ಕಾಣದೆ ನಾನು ಹೋಗ್ತಾ ಇರಲಿಲ್ಲ. ಆ ರೀತಿಯಾಗಿ ಎಲ್ಲ ವಿಚಾರದಲ್ಲಿ ಅವರ ಅನುಭವವನ್ನು ಹಂಚ್ಕೊಂಡು ಆ, ನಮಗೊಂದು ಶಕ್ತಿಯಾಗಿದ್ದಂಥವ್ರು. ತುಂಬಲಾರದಂಥ ಒಂದು ನಷ್ಟ ವೈಯಕ್ತಿಕವಾಗಿ ನನಗೆ ಮತ್ತು ನಮ್ಮ ಪಕ್ಷಕ್ಕೆ, ಜಿಲ್ಲೆಗೆ ಉಂಟಾಗಿದೆ. ಅವರ ಆತ್ಮಕ್ಕೆ ಚಿರಶಾಂತಿ ದೊರಕಲಿ. ಅವರ ಕುಟುಂಬಸ್ಥರಿಗೆ ಮತ್ತು ಅವರ ಅಪಾರ ಸಂಖ್ಯೆಯಲ್ಲಿರುವಂಥ ಅಭಿಮಾನಿ ಬಳಗಕ್ಕೆ ಈ ದುಃಖವನ್ನು ಭರಿಸುವಂಥ ಶಕ್ತಿ ದೇವರು ಕರುಣಿಸಲಿ ಅಂತ ಪ್ರಾರ್ಥಿಸ್ತೇನೆ.